ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕು ನಂದಿಹಳ್ಳಿ ಗ್ರಾಮದಲ್ಲಿ ಕಂಠಿಬಸವೇಶ್ವರ ಜಾತ್ರೆಯ ಪ್ರಯುಕ್ತ ಗ್ರಾಮದ ಜನರ ಮನರಂಜನೆಗಾಗಿ ಆಯೋಜಿಸಿದ್ದ ನಾಟಕದ ಕಾರ್ಯಕ್ರಮದಲ್ಲಿ ತಳಕಲ್ ಕರಿಬಸಪ್ಪನವರು ಇದೇ ರಂಗಭೂಮಿಯಲ್ಲಿ 10 ವರ್ಷಗಳ ಹಿಂದೆ ನಡೆದ ನಾಟಕದಲ್ಲಿ ವಿಲನ್ ಪಾತ್ರ ಮಾಡಿದ್ದನ್ನು ಸ್ಮರಿಸಿದರು. ದಿವಂಗತ ಉಪಮುಖ್ಯಮಂತ್ರಿಗಳಾಗಿದ್ದಂತಹ MP Prakash ರವರಿಗೆ ಲೆಟರ್ ಪಡೆದು ಸಿನಿಮಾ ರಂಗದಲ್ಲಿ ನಾನೇನಾದರೂ ಸಾಧನೆ ಮಾಡಬೇಕೆಂಬ ಆಸೆಯಿಂದ ನಟಿ ಗಿರಿಜಾ ಲೋಕೇಶ್ ರವರ ಮನೆಗೆ ತೆರಳಿದರು. ಅಲ್ಲಿ ನಡೆದ ಒಂದು ಘಟನೆಯೇ ಕರಿಬಸಪ್ಪನವರ ಜೀವನ ಬದಲಾವಣೆಯಾಗಲು ಕಾರಣವಾಯಿತು. ಕಾಗೆ ಕೂರುವುದಕ್ಕೂ ಟೊಂಗೆ ಮುರಿಯುವುದಕ್ಕೂ ಕಾರಣ ಅನ್ನುವ ಹಾಗೆ ಆಯಿತು ಇವರ ಆ ಒಂದು ಘಟನೆ. ಇದೇ ಅಲ್ಲವೇ ವಿಪರ್ಯಾಸ? ಮನುಷ್ಯನಿಗೆ ಜೀವನದಲ್ಲಿ ಹಣ, ಆಸ್ತಿ, ಅಧಿಕಾರ ಯಾವತ್ತೂ ಶಾಶ್ವತವಲ್ಲ. ಜನರು ಕೊಡುವ ಪ್ರೀತಿ, ವಿಶ್ವಾಸ ಶಾಶ್ವತ. ಇದುವೇ ಜಗದ ನಿಯಮ. ಏನಂತೀರಾ? ವರದಿ ಹೂವಿನ ಹಡಗಲಿ, KS news 24x7.
ಈ ಸಮಾರಂಭ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಸೈನಜಾ ಬೀರವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ನಂದಿ ಆಳಲಪ್ಪನವರೇ, ಮಾಜಿ ಪ್ರಧಾನರಾಗಿರ್ತಕ್ಕಂಥ ಅರಣಿ ವೀರಣ್ಣನವರೇ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಕಂಟಿ ವೀರೇಶ್ ಅವರೇ, ಸ್ನೇಹಿತರಾಗಿರ್ತಕ್ಕಂಥ ಅಕ್ಕಂಡಿ ಮಹಾದೇವಣ್ಣನವರೇ, ಉಪ ತಹಸೀಲ್ದಾರರು ಹಂಪಸಾಗರ ಶಂಕರಣ್ಣವರೇ, VB Chandrappa ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರವರೇ, ವೇದಿಕೆ ಮೇಲಿರುವ ಎಲ್ಲ ಸ್ನೇಹಿತರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ತಾಯಂದಿರೇ, ನಮ್ಮೆಲ್ಲರಿಗೂ ಕಂಠಿಬಸವೇಶ್ವರ ರಥೋತ್ಸವದ ಪ್ರಯುಕ್ತ ಆಗಮಿಸಿರ್ತಕ್ಕಂಥ ನಂದಿಹಳ್ಳಿ ಗ್ರಾಮಕ್ಕೆ ಹಾಗೂ ಬಂಧು ಭಗಿನಿಯರಿಗೂ ಕೂಡ ಈ ಸಂದರ್ಭದಲ್ಲಿ ಆಸೀನಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ, ಪ್ರತಿ ವರ್ಷದ ಪದ್ಧತಿಯಂತೆ ನಂದಿಹಳ್ಳಿ ಗ್ರಾಮದಲ್ಲಿ, ಅದು ನಮ್ಮ ಸುತ್ತಮುತ್ತ ಗ್ರಾಮದಲ್ಲಿ ಆಗ್ತಕ್ಕಂಥ ನಾಟಕಕ್ಕೂ ನಂದಿಹಳ್ಳಿಯಲ್ಲಿ ಆಗ್ತಕ್ಕಂಥ ನಾಟಕಕ್ಕೂ ಬಹಳ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಯಾಕಂದ್ರೆ ಇಲ್ಲಿ ಗಲಾಟೆ, ಗದ್ದಲ, ರಾಜಕೀಯ ಅದರಿಂದ ದೂರ ಉಳಿದ್ಬಿಟ್ಟು ಇಲ್ಲೇನಂದ್ರೆ ನಾಟಕ ಅಂದ್ರೆ ನಾಟಕ ಅಷ್ಟ ಆಗಿರ್ತೈತಿ. ಅದು ಪ್ರತಿ ವರ್ಷ ಈಗಲ್ಲ, ಸರಿಸುಮಾರು ನಾವು ಸಣ್ಣರಿದ್ದಾಗಲಿಂದಾನು ನಡ್ಕೊಂತ ಬಂದಿರತಕ್ಕಂಥ ಪದ್ಧತಿ. ನಂದಿಹಳ್ಳಿ ಅಂದ್ರೆ ನಾಟಕಕ್ಕೆ ಹೆಸರುವಾಸಿ ಆಗಿರ್ತಕ್ಕಂಥ ಒಂದು ಊರು. ನನಗೇನಾರ ಒಂದು ಮುಂದಿನ ಜೀವನಕ್ಕೆ ಏನಾರ ದಾರಿ ಕೊಟ್ಟೈತೆ ಅಂದ್ರೆ ಈ ರಂಗಭೂಮಿ. ಸುಮಾರು ಒಂದು 10 ವರ್ಷ ಆಯ್ತೇನಣ್ಣ, ಒಂದು 10-12 ವರ್ಷದಿಂದ ಈ ರಂಗಭೂಮಿ ಮೇಲೆ ಜೋಡಿ ಹುಲಿಗಳ ದರ್ಬಾರು ಅಂತಂದೇಳಿ ನಾನೊಂದು ನಾಟಕದಲ್ಲಿ ವಿಲನ್ ಪಾತ್ರ ಮಾಡಿದ್ದೆ. ಅದು ನನ್ನ ಜೀವನದ ಪಥವನ್ನೇ ಬದಲಿಸಿದೆ. ಆವತ್ತಿನ ಕಾಲದಲ್ಲಿ ನಮ್ಮ MP Prakash ಸಾಹೇಬರು ಮಾಜಿ ಉಪಮುಖ್ಯಮಂತ್ರಿಗಳು, ಅವತ್ತು ಹಾಲಿ ಉಪಮುಖ್ಯಮಂತ್ರಿಗಳಿದ್ರು. ಇಲ್ಲೆಲ್ಲ ಆದ್ಮೇಲೆ ಊರ್ ಜನ ಹೇಳಿರ್ಲಿ, ನೀನ್ ಭಾಳ ಚೆನ್ನಾಗಿ ಮಾತಾಡ್ತಿದ್ದಿ, ಭಾಳ ಚೆನ್ನಾಗಿ ನಾಟಕ ಆಡ್ತಿದ್ದಿ, ಹೋಗು ಧಾರಾವಾಹಿ ಮಾಡು, ಇದನ್ನ ಸಿನಿಮಾ ಮಾಡೋ ಅಂದ್ರು. ಬಸಣ್ಣ, ನಮ್ಮ ರುದ್ರಾಜಣ್ಣ ಇವರೆಲ್ಲರೂ ಹೇಳಿದ್ರು. ಸಾಹೇಬ್ರು ಒಂದು ಲೆಟರ್ ಕೊಟ್ರು, ಗಿರ್ಜಾ ಲೋಕೇಶ್ ಅವ್ರಿಗೆ ಒಂದು ಲೆಟರ್ ಕೊಟ್ರು, ಇಲ್ಲವ ಹುಡುಗ ಚೆನ್ನಾಗಿ ಪಾತ್ರ ಮಾಡ್ತಾನೆ ನೀ ಕರ್ಕ ಅಂತೇಳಿ. ರಾತ್ರಿ ಕಾಲೇಜ್ ಬಸ್ಗೆ ಹತ್ತಿ ಓದಿದೆ. ಬೆಳಿಗ್ಗೆ ಇಳಿದು ನಮ್ಮ ಪಾಟೀಲ್ ಮಂಜ್ ಅಂತ ನನ್ನ ಸ್ನೇಹಿತರು ಇದೇ ಊರು, ಅವ್ನು ಕರ್ಕೊಂಡು ಕತ್ರಿಗುಪ್ಪೆಗೆ ಅವ್ರ ಮನೆಗೆ ಹೋಗ್ಬಿಟ್ಟ. ಬಿಟ್ಟ ಮೇಲೆ ಏನಾಯ್ತು, ಅಮ್ಮ ಒಂದು ತಾಸು ಕುಂದ್ರಪ್ಪ ಅಂದ್ಲು. ಅವ್ರ ಮನೆಗೆ ಯಾರೋ ಗೆಸ್ಟ್ ಬಂದ್ರು, ಒಂದು ಅರ್ಧ ಲೀಟ್ರ್ ಹಾಲು ಮೊಸರು ತಗೊಂಬರಪ್ಪ ಅಂದ್ಲು. MP Prakash ಸಾಹೇಬ್ರು ಲೆಟರ್ ಇಟ್ಕೊಂಡು ಈಕೆ ಮನೆಗೆ ನಾನು ಹಾಲು ಮೊಸರು ತರಕ ಅಂತಂದೇಳಿ ಯೋಚನೆ ಮಾಡಿ ಅಲ್ಲಿಂದ ಬಿಟ್ಟು ಮತ್ತೆ ಕೋಡಿಗಳಿಗೆ ವಾಪಸ್ ಬಂದು ನಂದು ವೃತ್ತಿ ಜೀವನ ಅವತ್ತಿನಿಂದ ರಿಯಲ್ ಎಸ್ಟೇಟ್ ಅನ್ನ ಹೇಳಿ ಪ್ರಾರಂಭ ಮಾಡಿದೆ. ಅದು ಇಲ್ಲಿ ಗಂಟ ಬಂದಿದೆ. ಮಾತಾಡ್ತಿರ್ತಾರೆ ಜನ ಅವ್ರವ್ರ ತಿಳುವಳಿಕೆಗೆ ತಕ್ಕಂಗ ಹಂಗ ಹಿಂಗ ಅಂತೇಳಿ. ಅದೇನೇನೋ ಅಲ್ಲ, ಅದು ವ್ಯವಸ್ಥೆ ಬೇರೆ. ಭಗವಂತ ಕಂಠಿ ಬಸವಣ್ಣನ ಆಶೀರ್ವಾದದಿಂದ ಇಲ್ಲಿ ನನಗೆ ಬಹಳ ಕಡು ಬಡತನದ ಆಳ, ಸಿರಿತನದ ತುದಿ ಎರಡನ್ನೂ ತೋರಿಸಿರೋದು ಈ ನಂದಿಹಳ್ಳಿ ಗ್ರಾಮ ಮತ್ತು ಕಂಠಿ ಬಸವಣ್ಣ. ಬಡತನ ಅಂದ್ರೆ ಇಡೀ ಊರಲ್ಲಿ ಚರಂಡಿ ನೀರು ತಗೊಂಡ್ಬಿಟ್ಟು ಎಳೆದು ಬಿಟ್ಟಿನಿ. ಆ ಚರಂಡಿ ನೀರಿಗೂ ಗಲಾಟೆ, ಅದನ್ನ ಎಳೆಯಕ್ಕ ಅವತ್ತಿನ ದಿನದಲ್ಲಿ. ಆದ್ರೆ ಇವತ್ತು ಭಗವಂತ ಕಂಠಿ ಬಸವೇಶ್ವರ ನನಗೆಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ. ಹಾಗೂ ನನ್ನ ಸ್ನೇಹಿತರು ಸಮಾಜದ ಚಿಂತಕರು ಆಗಿರ್ತಕ್ಕಂಥ ಸನ್ಮಾನ್ಯ ಕೃಷ್ಣನಾಯಕರವರು ಬರ್ಬೇಕಾಗಿತ್ತು, ಕಾರಣಾಂತರದಿಂದ ಅವರು ಬಂದಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ನಾವೆಲ್ಲರೂ ಇಲ್ಲಿದ್ದೀವಿ. ನಮ್ಮ MLA ಬಹಳ ಈ ಎಜುಕೇಶನ್ ವಿಚಾರವಾಗಿ ಆಗ್ಲಿ, ಅಭಿವೃದ್ಧಿ ವಿಚಾರದಲ್ಲಾಗ್ಲಿ ಬಹಳ ಉತ್ತುಂಗದಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ನಾಳೆ 22ನೇ ತಾರೀಕಿಗೆ ನಮ್ಮ ಮಾದಲಗಟ್ಟಿ ಗ್ರಾಮ ಪರಂಪರಾಗತವಾಗಿ 1500 1000 ವರ್ಷದ ಇತಿಹಾಸ ಇರೋದು. 22ನೇ ತಾರೀಕು ಅಯೋಧ್ಯೆ ಪೂಜೆ ಇರೋದಿಲ್ಲನೇ ನಾವು ಕೂಡ ಅದನ್ನ ಮಾದಲಗಟ್ಟಿ ಆಂಜನೇಯನ್ನ ಮಾದಲಘಟ್ಟ ಅಂತೇಳಿ ಅದು ರಾಮ ಮತ್ತು ಆಂಜನೇಯರು ಕೂಡಿರ್ತಕ್ಕಂಥ ಒಂದು ಪ್ರಥಮ ಸ್ಥಳ ಆಗಿರೋದ್ರಿಂದ ಅದನ್ನು ಸುಮಾರು 50 ಕೋಟಿ ರೂಪಾಯಿ ಅನುದಾನದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲಾ ಊರಿಂದನೂ ಎಲ್ಲಾ ಜನರನ್ನು ನಾವು ಕರೆದಿದ್ದೀವಿ. 22ನೇ ತಾರೀಕು ತಪ್ಪದೆ ನಮ್ಮ ಶಾಸಕರು ನಾವೆಲ್ಲರೂ ಇರ್ತೀವಿ, ತಾವು ಬನ್ನಿ. ಹಾಗೂ ಇದೇ ರೀತಿ ಪ್ರತಿ ವರ್ಷ ತಾವೆಲ್ಲರೂ ಬಂದು ಈ ನಾಟಕ ನಮ್ಮ ಏನು ನಂದಿಹಳ್ಳಿ ಗ್ರಾಮದಲ್ಲಿ ಏನು ನಾಟಕವನ್ನು ಪ್ರದರ್ಶನ ಮಾಡ್ತಾರೆ, ಇದಕ್ಕೆ ನೀವು ಸಹಕಾರ ಕೊಡ್ತಾ ನಮ್ಮ ಕಲಾವಿದರನ್ನ ಆಶೀರ್ವದಿಸ್ತಾ ಇದನ್ನ ಹೀಗೆ ಬೆಳೆಸ್ಬೇಕಂತೇಳಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ವಿನಂತಿಯನ್ನು ಮಾಡ್ತಾ ನಾನು ಎರಡು ಮಾತುಗಳಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.